ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದರಲ್ಲಿ ನಾನಾ ರೀತಿಯ ಎಪಿಸೋಡಲ್ಲಿ ಕೊಡ್ತಾಯಿದ್ದೀವಿ. ಇಲ್ಲಿ ನೋಡಿ, ಇದು ನಮ್ಮ ದಿನನಿತ್ಯ ಯೂಸ್ ಮಾಡುವಂತಹ, ಸೇವನೆ ಮಾಡುವಂತಹ ಗಿಡ ಅಥವಾ ಮರ ಆಗಿರ್ತದೆ. ಇದರ ಒಂದು ವಿಶಿಷ್ಟತೆ ಏನಪ್ಪ ಅಂದರೆ, ಇದರ ಒಂದು ಸುಳಿಯನ್ನು ಶೇಖರಿಸಿಕೊಂಡು ಅದು ನಾವು ಚೆನ್ನಾಗಿ ಜಿಗಿದು ಅಥವಾ ಅಗೆದು ಸ್ವಲ್ಪ ಹೊತ್ತು ನಾವು ಅದನ್ನು ಬಾಯಲ್ಲಿ ಇಟ್ಟುಕೊಂಡು ಮತ್ತೆ ಅದನ್ನು ಅದೇ ಥರ ನುಂಗಬೋದು ಅಥವಾ ಉಗಿದು ಬಿಟ್ಟರೆ ಆ ಒಸಡಿಗೆ ಭಾರಿ ಒಳ್ಳೆಯದು. ಇದೇ ಒಂದು ಚಿಗುರನ್ನು ನಾವು ಒಂದು ಮೂರು ನಾಲ್ಕು ಶೇಖರಿಸಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಅದನ್ನು ಕಷಾಯವಾಗಿ ಸೇವನೆ ಮಾಡೋದ್ರಿಂದ ನಮಗೆ ನಾನಾ ರೀತಿಯ ಕಾಯಿಲೆಗಳು ಹೋಗುತ್ತೆ. ಅದೇ ಒಂದು ಎಲೆಗಳು ನಾಲ್ಕೈದು ಎಲೆಯನ್ನು ಶೇಖರಿಸಿ ಇದು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಕಷಾಯ ಅಥವಾ ಕಷಾಯ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಅದೇ ರೀತಿ ಎಲ್ಲ ಮಿನರಲ್ಸು, ವಿಟಮಿನ್ಸು ಇದರಲ್ಲಿ ಲಭ್ಯವಿರ್ತದೆ. ಅಲ್ಲದೇ BP, ಶುಗರ್ಗೆ ಇದು ದಿವ್ಯ ಔಷಧ ಆಗಿರ್ತದೆ. ಇದರ ಒಂದು ದೊಡ್ಡ ಕೊಂಬು ಅಥವಾ ಬ್ರಾಂಚನ್ನು ಕಟ್ ಮಾಡಿ ಒಣಗಿಸಿ ಅದನ್ನು ನೀರಲ್ಲಿ ಹಾಕಿ ಪ್ರತಿನಿತ್ಯ ನೀರು ಸೇವನೆ ಮಾಡ್ತಾ ಬಂದರೆ ನಮಗೆ ನಾನಾ ರೀತಿಯ ಅನುಕೂಲಗಳು ಜಾಸ್ತಿ ಆಗ್ತವೆ. ಸ್ನೇಹಿತರೆ, ಈ ನೇರಳೆ ಮರ ನಮಗೆ ಎಷ್ಟು ಅಮೃತ ಅಂದರೆ ಅದು ಹೇಳೋಕ್ಕೆ ಸಾಧ್ಯವಿಲ್ಲ, ಅಷ್ಟು ಅಮೃತ, ದಿವ್ಯಾಮೃತ ಇದು. ಪ್ರತಿಯೊಬ್ಬರು ಇದನ್ನು ಅಂದರೆ ಈ ಹಣ್ಣುಗಳು ವರ್ಷಕ್ಕೊಂದು ಸರ್ತಿ ಲಭ್ಯವಿರ್ತದೆ. ಆದರೆ ಈ ಎಲೆ ಯಾವ ಬೇಕಾದರೂ ಶೇಖರಿಸಿ ಯಾವ ಬೇಕಾದ್ರೂ ಸೇವನೆ ಮಾಡ್ಬೋದು. ಅದು ನಮಗೆ ಭಾರಿ ಒಳ್ಳೆಯದು. ಸ್ನೇಹಿತರೆ, ಇದರ ಒಂದೊಂದು ಒಂದು 50-60 ಎಪಿಸೋಡ್ ಮಾಡ್ಬೋದು, ಅಷ್ಟು ಕಾಯಿಲೆಗಿದು ದಿವ್ಯ ಔಷಧ ಆಗಿರ್ತದೆ ಈ ನೇರಳೆ ಮರ.
ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕಂತ ಕೋರ್ಕೊಳ್ಳುತ್ತಾ ಮುಂದಿನ ಎಪಿಸೋಡನ್ನು ಮತ್ತಿನ್ನೊಂದು ತಿಳಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ.